ಏಕದಿನ ನೀರನ್ನು ಕುಡಿಯದೆ ಉಪವಾಸ ಮಾಡಿದರೆ 24 ಏಕಾದಶಿಯ ಪುಣ್ಯವನ್ನೆಲ್ಲ ಪಡೆಯಬಹುದು ಅಂತ ನಿಮಗೆ ಗೊತ್ತಾ? ನೀವು ಈ ಏಕಾದಶಿಯ ಉಪವಾಸ ಮಾಡುವುದರಿಂದ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಹಾಗಾದರೆ ಆ ಏಕಾದಶಿ ಯಾವುದು, ಆ ಏಕಾದಶಿ ಯಾವ ದಿನ ಬರುತ್ತೆ ಎಲ್ಲನೂ ತಿಳಿಸಿಕೊಡುತ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದರೆ ಮಾತ್ರ ಅರ್ಥವಾಗುತ್ತೆ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ಬೋದು. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಇದು ಎಲ್ಲ ಏಕಾದಶಿಗಳ ಅತ್ಯಂತ ಶ್ರೇಷ್ಠವಾದ ಉಪವಾಸ ದಿನ. ನೀರನ್ನು ಸೇವಿಸದೆ ಉಚಿತ ಮನಸ್ಸಿನಿಂದ ವಿಷ್ಣುವಿನ ಭಕ್ತಿಯಲ್ಲಿ ಲೀನನಾಗುವುದರಿಂದ ಎಲ್ಲ ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಇದನ್ನು ಭೀಮ ಏಕಾದಶಿ ಎಂದು ಸಹ ಕರೆಯಲಾಗುತ್ತದೆ. ಏಕೆಂದರೆ ಭೀಮನು ಇದನ್ನು ಮಾಡಿದ ಉದಾಹರಣೆ ಪುರಾಣದಲ್ಲಿ ಹೇಳಲಾಗಿದೆ. ಈ ಏಕಾದಶಿ ಜೂನ್ 6, 2025 ಶುಕ್ರವಾರ. ಏಕಾದಶಿ ತಿಥಿಯ ಆರಂಭ ಜೂನ್ 5, 2025 ರಾತ್ರಿ 8:36ರಿಂದ ಏಕಾದಶಿ ತಿಥಿ ಅಂತ್ಯ ಜೂನ್ 6, 2025 ರಾತ್ರಿ 10:16ಕ್ಕೆ. ಬಹುಪಾಲು ಜನರು ಜೂನ್ 6 ಶುಕ್ರವಾರ ದಿನವನ್ನೇ ನಿರ್ಜಲ ಏಕಾದಶಿಯಾಗಿ ಆಚರಿಸುತ್ತಾರೆ. ಭೀಮನ ನಿರ್ಜಲ ಏಕಾದಶಿ ಉಪವಾಸ. ಸಾಹಸಿ ಪಾಂಡವ ಭೀಮನ ಹೃದಯದಲ್ಲಿ ಒಂದು ಪ್ರಶ್ನೆ ಮೂಡಿತು. ಒಂದು ದಿನ ದ್ರೌಪದಿ ಮತ್ತು ಕುಂತಿಯವರ ಎಲ್ಲರೂ ಏಕಾದಶಿಯ ಉಪವಾಸದಲ್ಲಿದ್ದರು. ಮನೆಯಲ್ಲಿ ತಿನ್ನಲು ಏನೂ ಇರಲಿಲ್ಲ. ಭೀಮನು ಅಸಹನೆಯಾಗಿ, ಅಮ್ಮ, ನಾನು ಬಹಳ ಹಸಿವಾಗಿದ್ದೀನಿ, ಏನು ತಿನ್ನೋಕೆ ಕೊಡ್ತೀರಾ ಎಂದು ಭೀಮ ತನ್ನ ತಾಯಿಯನ್ನು ಕೇಳುತ್ತಾನೆ. ಕುಂತಿ ತನ್ನ ಮಗನಿಗೆ ನಗುತ್ತಾ ಹೇಳುತ್ತಾಳೆ, ಇಂದು ಏಕಾದಶಿ ಉಪವಾಸ, ನಿನ್ನ ಬಾಯಲ್ಲಿ ಇಷ್ಟು ಹೊತ್ತಿಗೆ ತಿಂದರೂ ದೇವರು ಆಶೀರ್ವದಿಸುವುದಿಲ್ಲ ಮಗನೇ ಎಂದು ಹೇಳುತ್ತಾಳೆ.
ಆಗ ಭೀಮನು ಕೃಷ್ಣನ ಬಳಿಗೆ ಹೋಗುತ್ತಾನೆ. ಕೃಷ್ಣ, ನನ್ನಿಂದ ತಿಂದು ಬೇಡ ಅನ್ನೋದು ಸಾಧ್ಯವೇ ಇಲ್ಲ. ಆದರೆ ನೀನು ಹೇಳೋದನ್ನೇ ಮಾಡುವೆ. ಮತ್ತೊಮ್ಮೆ ಹೇಳು, ಏನು ಉಪವಾಸ ಮಾಡಬೇಕು, ಯಾವುದು ಎಲ್ಲ ಏಕಾದಶಿಗಳ ಸಮಾನ ಎಂದು ಭೀಮ ಕೃಷ್ಣನಿಗೆ ಪ್ರಶ್ನಿಸುತ್ತಾನೆ. ಕೃಷ್ಣನು ನಗುತ್ತಾ, ಓ ಭೀಮ, ನೀನು ನಿಜವಾಗಿ ಎಲ್ಲ ಏಕಾದಶಿಗಳ ಫಲವನ್ನು ಬಯಸುತ್ತೀಯ. ಆದರೆ ಕೇವಲ ಒಂದು ದಿನ ನೀರನ್ನು ಕುಡಿಯದೆ ಉಪವಾಸ ಮಾಡಬೇಕು, ಅದೇ ನಿರ್ಜಲ ಏಕಾದಶಿ ಎಂದು ಕೃಷ್ಣ ಭೀಮನಿಗೆ ಹೇಳುತ್ತಾನೆ. ಭೀಮನು ಅಮಾವಾಸ್ಯೆ ಶಕ್ತಿ ಹೊಂದಿದ್ದರೂ ಈ ಉಪವಾಸ ತೀವ್ರವಾದ ಸಾಧನೆ ಎಂದು ಅರಿತುಕೊಂಡ. ಅವನು ನಿರ್ಜಲ ಉಪವಾಸ ಮಾಡಿಕೊಂಡ ಬೇಸರವಿಲ್ಲದೆ ನಿನ್ನೆಯಿಂದ ವಿಷ್ಣುವಿನ ಭಕ್ತಿಯಲ್ಲಿ ತೊಡಗಿದ್ದ. ಭೀಮನು ಮೂರು ಬಾರಿ ಹಸಿವಿನಿಂದ ಹಾಯಾಗಿ ಕುಳಿತರೂ ಅವನು ಏನೂ ತಿನ್ನಲಿಲ್ಲ. ಮೂಡಿದ ರಾತ್ರಿಯಲ್ಲಿ ವಿಷ್ಣು ದೇವತೆ ಭೀಮನಿಗೆ ಕಾಣಿಸಿದರು. ಭೀಮ, ನೀನು ಮಾಡಿರುವ ನಿರ್ಜಲ ಉಪವಾಸ ಎಲ್ಲ ಏಕಾದಶಿಗಳ ಪಾವನ ಫಲವನ್ನು ನೀಡುತ್ತದೆ. ನಿನ್ನ ಮೂಲಕ ಭವಿಷ್ಯದಲ್ಲಿ ಎಲ್ಲರೂ ಈ ಏಕಾದಶಿಯನ್ನು ಆಚರಿಸುತ್ತಾರೆ ಎಂದು ವಿಷ್ಣು ಭೀಮನಿಗೆ ಹೇಳುತ್ತಾರೆ. ಅಂದಿನಿಂದ ಭೀಮನ ಉದಾಹರಣೆಯಿಂದ ಪ್ರೇರಿತರಾಗಿ ಭೀಮನ ಏಕಾದಶಿ ಎಂದು ಈ ನಿರ್ಜಲ ಏಕಾದಶಿಗೆ ಹೆಸರು ಬಂದಿದೆ. ನಿರ್ಜಲ ಏಕಾದಶಿಯ ಆಚರಣೆ: ಮುಂಜಾನೆ ಶುದ್ಧ ಸ್ನಾನ ಮಾಡಿ ಬಿಳಿ ಬಟ್ಟೆ ಧರಿಸಬೇಕು. ಮನೆಯನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ತುಳಸಿ ದಾರ ಹಾಕಿ ವಿಷ್ಣುವಿನ ಚಿತ್ರ ಅಥವಾ ವಿಗ್ರಹಕ್ಕೆ ಅರ್ಚನೆ ಮಾಡಬೇಕು. ಓಂ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಪೂಜೆ ಮುಗಿದ ನಂತರ ಊಟ, ನೀರು, ಫಲಾಹಾರ ಅಂದರೆ ಹಣ್ಣುಗಳು. ಶಕ್ತಿ ಇದ್ದವರು ನೀರಿನಲ್ಲಿ ಮಾತ್ರ ಇರಬಾರದು. ದಿನವಿಡೀ ಉಪವಾಸ, ವಿಷ್ಣು ಪಠಣ, ಪವಿತ್ರ ಭಾವನೆ ಇರಬೇಕು. ರಾತ್ರಿಯ ವೇಳೆಯಲ್ಲಿ ವಿಷ್ಣು ದೇವರಿಗೆ ದೀಪಾರಾಧನೆ ಮಾಡಬೇಕು. ದ್ವಾದಶಿ ದಿನ ಅಥವಾ ಮಾರನೇ ದಿನ ದಾನ ತರ್ಪಣ, ಬ್ರಾಹ್ಮಣ ಭೋಜನದಿಂದ ಉಪವಾಸ ಮುಕ್ತಗೊಳಿಸಬೇಕು. ಇದನ್ನು ಮಾಡಿದರೆ ಪಾಪ ಪರಿಹಾರವಾಗುತ್ತವೆ.
ಈ ಒಂದು ದಿನ ನೀವು ತಿನ್ನದೆ ಕುಡಿಯದೆ ಭಗವಂತನ ನೆನೆಯುತ್ತಾ ಕಳೆದಿದ್ದರೆ ದೇವರ ದಯೆಯು ನಿಮಗೆ ಸಂಪೂರ್ಣವಾಗಿ ಹರಿದು ಬರುತ್ತದೆ. ಹಾಗಾಗಿ ಈ ನಿರ್ಜಲ ಏಕಾದಶಿಯ ಪುಣ್ಯವನ್ನು ನೀವು ತಪ್ಪಿಸಿಕೊಳ್ಳಬೇಡಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರುತ್ತೆ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.